ನಮಗೆ ಬೇಕಲ್ಲ ಸರ್ ಅಪ್ಡೇಟ. ಬರ್ರಿ ನೀವು, ಹೆಂಗೆ ಹೆಂಗೆ ಯಾರು ಯಾರು ಹೆಂಗೆ
ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ, ಏನಿಲ್ಲ, ಇಲ್ಲೇ ಬರ್ರಿ.
ಹ್ಞೂ, ನಮಸ್ತೆಪ್ಪ, ಏನು ಆರಾಮ?
ಇಲ್ಲ ಬರ, ಇಲ್ಲ ಬರ್ರಿ ಸರ್. ಏ ಬರ್ರಿ ಸರ್.
ಹೌದು, ನೋಡಿದೆ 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 ನೋಡಿದೆ. ನಿಮ್ಮ ಮೇಲೆ ನಿಂತೆ. ಹ್ಞೂ. ಇದೊಂದು ಸ್ವಲ್ಪ ಹ್ಯಾಂಡಲ್ ಮಾಡ್ಕೋರಿ ನೀವು.
ಮತ್ತೆ ಅದ ಒಂದೇ ಇದ್ರಾಗ ಎರಡು ಇದ್ರಾಗ ಏನು ಮತ್ತೆ ಇಟ್ಟು ಬಾವ.
ನಾಗರಹಾವು.
ನಾಗರಾವಲ್ರಿ.
ಏನಪ್ಪ ರಾಜ, ಏನು ಮಾಡತ್ತೀವೋ ಬೆಳಗಿನ ಬೆಳಗಿನ ಜಾವ?
ಅಯ್ ನೋಡಪ್ಪ, ದೊಡ್ಡದೈತಿ ಸರ. ಆದ್ರೆ ಚೆಂದ ನೋಡಿ ಹೇಳಿದ್ನಿ ನಾಗರ ಅಂತ ಹೇಳಿ. ನೋಡ, ನಾವು ಸಣ್ಣದಂತಾರ ಅವ್ರು.
ಸಣ್ಣದಂತ ಹೇಳಿದ್ರೆ.
ನಾವಾಗಿದ್ರೆ ಸಾಧ್ಯ ಇಲ್ಲ ಬಿಡು ಹಿಡಿದು.
ಏನೋ ತಗೊಂಡೈತಲ್ರಿ ಬಟ್ಟೆ.
ಹ್ಞೂ, ಆ ಕಪ್ಪಿ ಅಥವಾ ಏನಾದರೂ ಇಲಿ ತಿಂದಿರ್ಬೋದು.
ಏ ಸಬರ.
ಯಾಕ ನಾಗರಾಜ? ಏನು ಸಿಕ್ಕೈತ ನಿನಗೆ? ಇತ್ತಾಗ ಬಾ, ಅಲ್ಲಿ ಬೇಡ, ಅಲ್ಲಿ ಬೇಡ.
ಓ, ನಾನ ಮೆಟ್ಟು ಬಿದ್ದು ನೋಡುತ್ತೆ.
ಬೇಷ್ ಹಿಡಿಯಮ್ಮ ಅದನ್ನ. ಹಾಂ, ಹಂಗೆ ಮಾಡು.
ಏ ಬಾಲ ಮುಟ್ಕೊಡವಲ್ತದೆ ನೋಡಿ. ನಾ ಅದಕ್ಕೆ ಹೇಳಿ, ಚಂದ ನೋಡಿ ಅವಳು ಗೊತ್ತಾತ್ತ ಆದ್ರೆ.
ಕ್ಯಾರೆ ಅಂದ್ರಲ್ಲಪ್ಪ ಯಾರು?
ಅಲ್ಪ ಏ ನಾನು ಬಿಡಪ್ಪ ಒಮ್ಮೆ ಇದು ನನ್ನೆ.
ಬುಸ್ ಮಾಡ್ಸ್ರಿ, ಏ ಸಿಡಿ ಬುಸ್.
ಬುಸ್ ಮಾಡಿಸ್ಬೇಕಾ?
ನೋಡಿ.
ನೋಡಿ ಎಷ್ಟು ಶಿಟ್ ಐತಿ ನೋಡು.
ಏ ಸಾಮಾನ್ಯ ಸಿಟ್ಟಿಲ್ಲ ಬಿಡ್ರಿ ಅದ್ರ ಒಂದು.
ಅಲ್ಲೋ, ಆರಾಮ್ಸೆ ತಿಂದು ನಡಿ ಹೋಗು ಮನೆಗೆ. ಮತ್ತೇನ್ ಬೇಕು ನಿನಗೆ?
ಬುಸ್ಗುರಿ ನೋಡ್ರಿ ಅವ್ನು.
ಎಲ್ಲ ಕುಂತಿರೋ ಸ್ಟೈಲ್ ನೋಡೋದು.
ಇನ್ನೂ ಏರಾಗತ್ತಿತ್ತು ಅದು. ಅದು ಇನ್ನೂ ತಿನ್ಲಿಲ್ಲ ಅಂತ ಹೇಳಿದ್ರೆ ಇನ್ನೂ ಏರ್ತಿತ್ತು.
ಹೌದು ಹೌದು ಹೌದು. ಇನ್ನ ಎದ್ದಾಳರಂಗ ನುಂಗ್ಯಾನತ.
ನಾವೆಲ್ಲಿ ಇಡ್ತಿದ್ದೀವಪ್ಪ, ಅದಕ್ಕೆ ಗೊತ್ತಾದ್ ನಂಗೆ ಸರ್. ನಾಗರ ಒಂದು ಫಸ್ಟಿಗೆ ನಾಗರ ಒಂದಿದ್ದೆ ನಾನು. ಆಮೇಲೆ ಮತ್ತೆ ಚೆಂಡು ಮುಂದೆ ಹಾಕಿದ್ರೆ ಡೌಟ್ ಬಂತು. ಅದಕ್ಕೆ ಹೋಲ್ ಬಿಡು ಕ್ಯಾರ್ಯಾವೇನ ಅಂತೇಳಿ ಸುಮ್ಮ ಹೋಗಿದ್ವಿ. ಯಾಕಂದ್ರೆ ಮೂತಿ ಹಂಗಿತ್ತು ಅದ್ರದ್ದು.
ಇಲ್ಲ, ಅದು ನೀವು ಈ ಇದು ಬಾಡಿ ನೋಡ್ತಿರಲ್ಲ, ಅದು ಹಂಗ ಅನಿಸ್ತೈತಿ. ಕ್ಯಾರಿ ಅವ ಹಿಂಗ ಇರ್ತೈತಿ.
ಕ್ಯಾರೆ ಬಾಯಿ ಕೆಂಪರ್ದು.
ಹಾ, ಹಿಂಗ ಅನಿಸ್ತೈತಿ.
ನಾ ಅದಕ್ಕೆ ಹೇಳಿಬಿಟ್ಟೆ ಅಣ್ಣ ಕರೆಸಿ ಬಿಡು ಅಂತೇಳಿ. ಅಮಾಶೆ ಒಂದು ಐತ್ರಿ ಇವತ್ತು.
ಅಮಾವಾಸ್ಯೆ ಐತೇನು?
ನೋಡಿ ನೋಡಿ ನಿರಂಜನ್, ನಿನ್ನ ನೆಳ ಬಿದ್ದ ಕೂಡಲೇ ನೋಡಿ, ನೀ ಸೌಂಡ್ ಮಾಡಿಲ್ಲ ಏನಿಲ್ಲ, ಬರೀ ನೆಳ ಅಷ್ಟು ಶಾರ್ಪ್ ಇರ್ತಾವ.
ಏನಂದ್ರಿ, ನಾ ಹಾವು ಬಡಿಕೊಡಗಲ್ರಿ.
ನಿರಂಜನ್ ಹೆಂಗ್ ನೋಡ್ ನಿರಂಜನ್.
ಅದು.
ಬೇಡಪ್ಪ, ನಮಸ್ಕಾರ.
ನಮಸ್ತೆ.
ಅಲ್ಲ, ಅವ್ರಿಬ್ರನ್ನ ಹೆಂಗ್ ನೋಡ್ತೈತಿ ನೋಡೋದು ಬರೀ ನಾಳೆ.
ಫಸ್ಟ್ ನಿನ್ನ ಕೊಟ್ಟ ತಾತ ಆತ ನೋಡ.
ಏ ಇಲ್ಲ ಸರ್, ನೋಡಿ.
ಹಿಡಿ ಕೊಟ್ಟ ತಾತ.
ಸರ್ ಅಲ್ಲ, ಮೇಡಮ್ ಅವರೇ. ಮೇಡಮ್ ಅವ್ರು ನೋಡಕತ್ತಿ.
ಸರ್, ದೊಡ್ಡದು ಭಾಳ ಐತ್ರಿ, ಭಾಳ ದೊಡ್ಡದೈತಿ ಅವ ನಾಗರ.
ಎಲ್ಲಿ ನೋಡತ್ತೀರಿ?
ಹ್ಞೂ ರೀ.
ನೋಡ್ರಿ ಮೇಡಮ್, ಮೇಡಮ್ ಅವ್ರು ನೋಡ್ರಿ.
ಕಾಣತೈತ್ರಿ ಸರ್. ಸರ್, ಅಣ್ಣ ಅಣ್ಣ, ಇಲ್ಲಿ ಇಲ್ಲಿ ಇಡ್ರಿ ಅದನ್ನ ಇಲ್ಲಿ ಅಂದ್ರೆ ಅವ್ರು ಕಾಣ. ಏ ಬರಾಕತ್ತ, video ಮಾಡೀನಿ.
ಮಾಡ್ಬಾರ್ದು. ಇಲ್ಲಾಂದ್ರೆ ಅದು ಮೆಟ್ಲದ ಮೇಲೆ ಇಟ್ಬಿಡ್ರಿ ಅಲ್ಲಿ. ಮಾಡಿಸ್ಲಿ.
ಏ ಮುಟ್ಟಿದಂಗ ಟಸ್ ಇರ್ತದೆ. ಆವಾಜ್ ನೋಡಪ್ಪು.
ಬಿಟ್ಟಿತ್ತ.
ಏಯ್. ಆವಾಜ್ ಇವತ್ತು ಕೇಳಿ ನೋಡ.
ನಾಗರಾವಿಂದ.
ಹಾಂ ಸರ್.
ಇದಿನ್ನೂ ಕಡಿಮೆ ಇದೆ.
ದೊಡ್ಡ ದೊಡ್ಡ ಭಾಳ.
ಸಾಮಾನ್ಯ ಇಲ್ಲ ಬಿಡ್ರಿ ಅದು.
ನಡೆ ಬಾಜಿ, ಹೋಗೋಣ. ನಡಿ.
ಮತ್ತೆ ಮ್ಯಾಲ ಹಿಡ್ದಿರಿಪ್ಪ ನನಗೆ ಕರ್ದು.
ಏನಲ್ವಾ, ಅಲ್ಲ, ಅವ್ರು ಇದ್ದಾಗ ಏನು ಭಯ ಇಲ್ಲ. ಅವ್ರು ಇಲ್ಲ ಅಂದ್ರೆ ವಿಚಾರ ಬೇರೆ, ಅದು ದೂರ ಇರ್ಬೇಕು ಅವ್ರು.
ಕ್ಯಾರೆ ಇದ್ರ.
ಯಾವ ಇದ್ರು ಆಟ ಬಾಳೆ ಅವು. ಅಲ್ಲಿ ಬಾಯಿ ಇತ್ತ ಬಾ. ಹಂಗ್ ಹಿಡ್ಕ ಅದ್ನ. ಏನಿಲ್ಲ, ಏನಿಲ್ಲ ನೋಡಮ್ಮ, ಏನ್ ಮಾಡಲ್ಲ.
ಏ ಚೀರಾಡ್ಬಾರ್ದು. ಅಲ್ಲಿ ಯಾರು ಹೆದರೋರು ಇದ್ರು ಬರಲ್ಲ, ಇಲ್ಲೇ ಪ್ಯಾಕ್ ಮಾಡ್ಕೊಂಡು ಬರ್ತೀನಿ.
ಬಾ, ಇಲ್ಲಿ ಬರ್ರಿ.
ಯಾಕಂತ ಹೇಳಿದ್ರು ಮತ್ತೆ ಸುಮ್ಮನೆ ಬಾ.
ರಾತ್ರಿ ಮತ್ತೆ ಜ್ವರ ಪರ ತಕ್ಕಲ್ಲ ಅಂತ ಹೇಳೋದು. ಹಂಗಿದ್ರೆ ಹಿಂಗಿದ್ರೆ ತೋರ್ಸ್ಬೇಡ.
ಹಾ, ಅದಕ್ಕೆ ಹೇಳತ್ತೀನಿ, ಮತ್ತೆ ಜ್ವರ ಗಿರ ಅಂತ ಹೇಳಿ.
ಅದು ಓಡಿ ಬರಕ್ ಆಗಲ್ಲ.
ಈ ಅಣ್ಣ ಅನ್ನೋದು ಅದನ್ನ ಒಂದು ಧೈರ್ಯ ಅಷ್ಟೇ.
ಇಲ್ಲೇ ಅದೇನೆ, ಇಲ್ಲೇ ಅದೇನೆ.
ಮತ್ತೇನಿಲ್ಲ, ಇಲ್ಲ ಅಂದ್ರೆ ನಾನು.
ನಾಗರೇ ಸರ್.
ಹೌದು.
ಹಿಂಗೆ ಎಡೆ ಹಚ್ಚಿ ಅಂದ್ರೆ ನಾಗರೇ ಇರೋದು. ಏನ್?
ಹಾ, ಕುತ್ಕೊಳಪ್ಪ. ಈಗ ಓಡಾಡಕತ್ತ.
ಹಂಗ ಸರಳ ಆತ್ರ ಹೊಟ್ಟೆಗೆ ಸ್ವಲ್ಪ ಜೀವನ ಆದೀತದ.
ಅದ್ರ ಅನ್ನಾವತ್ತು ಸೌಂಡ್ ಮಾಡತೈತ್ರಿ ಅದು.
ಹೌದು, ಕಪ್ಪಿ ನಿಮ್ಗೆ. ಈಗ ಅದು ಹೊಟ್ಟೆಗೆ ಇಟ್ಕೊಳ್ಳಲ್ಲ, ತೆಗೆದು ಹೋಗೋದು ಬಿಡ್ತೀವಿ.
ಸೌಂಡ್ ನೋಡ್ರಿ ಅದ್ರ.
ಯಾಕೋ ಫುಲ್ ಸಿಟ್ಟಿನಾಗ ನಾನು.
ಬೆಳಗ್ಗೆ ಬೆಳಗ್ಗೆ ಒಳ್ಳೆ ಸಿಟ್ಟಿನಾಗ ಅದ ಇವತ್ತು. ಏಯ್,
ಇದು ಒಂದು ಚಾಕ್ಲೇಟ್ ಡಬ್ಬಿ ಏನಾದ್ರು ಐತ್ರಿ?
ಸರ.
ಹಳೆ ಚಾಕ್ಲೇಟ್ ಡಬ್ಬಿ ಐತೇನ್ರಿ?
ಆ ಹೋಗುವಷ್ಟು ಉಪ್ಪಿನ ಡಬ್ಬಿ ದೊಡ್ಡದೇನ್ರಿ ಡಬ್ಬಿ?
ಪ್ಲಾಸ್ಟಿಕ್ ಚಾಕ್ಲೇಟ್ ಡಬ್ಬಿ ಇದ್ರೆ ಕೊಡ್ರಿ, ಸ್ಮೆಲ್ ಇದ್ರೆ ಬೇಡ.
ಹಂಗೆ ಮಾಡ್ಕೊಂತ ಮಾಡ್ಕೊಂತ ಇನ್ನಷ್ಟು ಐತೆ.
ಟೈಲ್ಸ್ ಕಲ್ಲಲ್ರಿ, ಹೋಗಾಕ ಆಗವಲ್ತ ಅಷ್ಟದ. ಇಲ್ಲಿ ನೋಡು, ಒಪ್ಪಾರಿ ಮಗ್ಗಲ್ ನಡಿತೈತಿ ಅದ ಟೈಲ್ಸ್ ಕಲ್ಲಲ್ಲ.
ನಂಗೆ ಒಳ್ಳೆ
ಅದ ಇಲ್ಲಿ ಶಿಶಿರೋಡಿ ಬಿಟ್ರೆ.
ನಿರಂಜನ ಅನಾಹುತ ನೋಡ್ತಿ, ಶಿಶಿ ರೋಡಿಗೆ ಹೋಗಲ್ಲ, ಮಣ್ಣು ಮಣ್ಣು ಇರ್ತಲ್ಲ ಅಲ್ಲಿ.
ಈ ಬ್ಯಾಂಕ್ ಆಫ್ ಬರೋಡ ಮ್ಯಾನೇಜರ್ಸ್ ಮನ್ಯಾಗ ಅಂತ ಹೇಳ್ರಿ, ಇದು ಯಾವ ಎಲ್ಲಿದೆ ಅಂತ ಹೇಳ್ರಿ, ಅವ್ರು ರೆಕಾರ್ಡ್ ಆಗಲ್ಲ.
ಅಣ್ಣ, video ಆಫ್ ಮಾಡಿ ಇನ್ನೊಮ್ಮೆ ಆನ್ ಮಾಡೇನ ಏನು ಇರಲಿ?
ಕಂಟಿನ್ಯೂ ಇರಲಿ ನಾವು.
ಹೇಳಿ ಹೇಳ್ರಿ, ಪೂಜಾರವರು ಹಿಡ್ಸ್ಯಾರ ಅಂತ ಹೇಳ್ರಿ, ಅದಕ್ಕೇನಿಲ್ಲ.
ಏ, ಇಲ್ಲ, ಅವರು ಬ್ಯಾಂಕ್ ಆಫ್ ಬರೋಡ ಸರ್.
ಇಲ್ಲ, ಅದಕ್ಕೆ ಅಂತಂದ್ರಿಲ್ಲ, ಮಾತಾಡಿ ಹೇಳ್ರಿ.
ಅದು ಕೂತ್ಕೋ ಇಲ್ಲಿ. ಸೊ ಹಾಯ್ ಫ್ರೆಂಡ್ಸ್, ಇವತ್ತಿನ ಬೆಳಗಿನ ಜಾವ ಸುಮಾರು 7 ಗಂಟೆಗೆ ಒಂದು ಕಾಲ್ ಬಂತು. ಸೊ ಇದು ಒಂದು ಬೈಪಾಸ್ ಕಡೆ ಶ್ರೀ ಗುರು ನಗರ್ ಅಂತ. ಇಲ್ಲೇ ಇವರು ಕರೆ ಮಾಡಿದಾಗೆ ಒಂದು ಕೆರೆ ಹಾವು ಅಂತ ಹೇಳಿ ಕರೆ ಮಾಡಿದ್ರು. ಸೊ ಇಲ್ಲಿ ಬಂದು ನೋಡಿದಾಗ ಒಂದು ಅತಿ ಉದ್ದವಾದ ದೊಡ್ಡದಾದ ಒಂದು ನಾಗರಹಾವು ಇಲ್ಲಿ ನಮಗೆ ಕಂಡು ಬಂದಿದೆ. ಸೊ ನಮ್ಮ ಪೂಜಾರವರು ನಮಗೆ ಕರೆ ಮಾಡಿದರು, ಅಗದಿ ನಮ್ಮ ದೊಡ್ಡಣ್ಣ. ಸೊ ಇಲ್ಲಿ ಬಂದಿದ್ದೀವಿ, ಮ್ಯಾನೇಜರ್ ಅಂತೆ ಬ್ಯಾಂಕ್ ಆಫ್ ಬರೋಡಾದಿಂದ. ಸೊ ಇವ್ರ ಮನೆಯಲ್ಲಿ ಹಿಡಿದಂಥ ಇದು ಒಂದು ನಾಗರಹಾವು ಇವತ್ತಿನ ಬೆಳಗಿನ ಜಾವ. ಸೊ ಫಸ್ಟ್ ಕಾಲು ಸ್ಟಾರ್ಟ್ ಆಗಿದೆ. ಇನ್ಮೇಲೆ ಮತ್ತೆ ಎಷ್ಟು ಕಾಲ್ ಆಗ್ತವೆ, ಸೊ ಅಪ್ಡೇಟ್ ಕೊಡ್ತೀನಿ. ಸೊ ಅಲ್ಲಿವರೆಗೂ ನಾನು video ನೋಡ್ತಾ ಇರಿ. ಸೊ ಇದನ್ನು ಸೇಫ್ ಆಗಿ ಇವಾಗ ಇದನ್ನು <coughs> ಪ್ಯಾಕ್ ಮಾಡ್ಕೊಳ್ಳೋಣ. ಭಾಳ ಸಣ್ಣದಾಗಿತ್ತು.
ಏನ್ ಸರಿ.
ಇದು ಒಂದು ಈಸಿಯಾದ ಮೆಥಡು ನಾಗರಹಾವನ್ನು ಪ್ಯಾಕ್ ಮಾಡುವಂಥದ್ದು. ಇದು ಪ್ರತಿಯೊಬ್ಬರಿಗೂ ಮಾಡೋದು ಸಹಜ ಅಲ್ಲ. ಏನಕ್ಕಂತ ಹೇಳಿದರೆ ನಾಗರಹಾವು ಯಾವ ರೀತಿ ಹೊಳ್ಳಿ ಬೈಟ್ ಮಾಡುತ್ತೆ ಅಂತ ಹೇಳಕ್ಕೆ ಬರಲ್ಲ.
ನಾವು ಸ್ವಲ್ಪ
ಇಲ್ಲ, ಇವಾಗ ನೀವು ಇದು ಪ್ಯಾಕ್ ಇದೆ, ಯಾವುದೂ ರೀತಿ ಚಿಂತೆ ಮಾಡುವಂಥದ್ದಿಲ್ಲ. ಇವ್ರು ನಮ್ಮ ಪೂಜಾರಣ್ಣ ಪ್ರತಿ ಸರಿ ನಮ್ಮ ವಿಡಿಯೋನು ನೋಡ್ತಾರೆ, ತುಂಬ ಲೈಕು ಮಾಡ್ತಾರೆ. ಇವ್ರ ಕಡೆಯಿಂದ ತುಂಬಾ ನಮಗೆ ದೊಡ್ಡ ಸಪೋರ್ಟು. ಹಾವನ್ನು ಹೊಡೆದು ಕೊಡಲ್ಲ, ಯಾವುದೇ ಮನೆಯಲ್ಲಿದ್ದರೂ ಹಿಡಿದು ಕೊಡ್ತಾರೆ. ಈ ಚೀಲ ಬಿಡ್ರಿ, ನೀವು ಹಿಡ್ಕೋರಿ, ಒಂದು ನಾಲ್ಕು ಮಾತು ಹೇಳ್ತೀವಿ, ಹೇಳಿ.
ಏ, ನಾವು ಮಾತಾಡಕ್ಕೆ ಏನಿಲ್ಲ ಸರ್, ನೀವು ಹೇಳ್ರಿ ಅಷ್ಟೇ. ನಾವಂತೂ ಎಲ್ಲಿ ಹೋದ್ರೆ ಆವಂತ ಒಂದು ಕೊಡಿಸಿಲ್ಲ, ನಿಮಗೆ ಕರೆ ಮಾಡಿ ಕರೆದ ಇದು ಕೊಡಿಸಿಲ್ಲ. ಹೌದಾ? ಪ್ರತಿಯೊಂದು ಹತ್ತಿರ ಒಂದು ಗೇಣ ಹೋಯ್ತು ಅಂದ್ರೆ ನಾವು ಆವಂತ ಬಡಿಬಿಡಲ್ಲ.
ಅದೆಲ್ಲಿ ಕಡೆ.
ಸಾಕು.
ಸರ್ ಕರಿಪ.
ಸರ್, ಬರ್ರಿ ಸರ್, ಬರ್ರಿ, ಹಂಗ ಬರ್ರಿ ಸರ್. ಏನು ಮಾಡಲ್ಲ, ಬರ್ರಿ ಸರ್, ಹಂಗೆ ಹಿಡ್ಕೊ ಬರ್ರಿ ಹಿಂಗೆ.
Okay, thank you so much ದೋಸ್ತ್. ಹೀಗೆ ಎಲ್ಲ ನನ್ನ ಫ್ರೆಂಡ್ಸ್ ನೋಡ್ತಾ ಇದ್ದೀ. ಆಮೇಲೆ ವಿಡಿಯೋ ಹೊಸ ಹೊಸದು ಬರ್ತಾ ಇದೆ, ಹೊಸ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ. Bye bye. Okay.